ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ತಾಳಿಕೋಟೆಯ ಖಾಸಗತೇಶ್ವರ ಸ್ವಾಮೀಜಿಯವರು ಭಾಗವಹಿಸಿದರು. ಗ್ರಾಮದ ಪೂಜ್ಯರು ಮತ್ತು ಶಿಕ್ಷಕರು ಹಾಗೂ ದೇವರಹಿಪ್ಪರಗಿ ಕ್ಷೇತ್ರದ ಮಾಜಿ ಶಾಸಕರು ಸೋಮನಗೌಡ ಬಿ ಪಾಟೀಲ್ ಮತ್ತು ಅನೇಕ ಗಣ್ಯರಿಂದ ಜ್ಯೋತಿ ಬೆಳಗಿಸುವ ಮೂಲಕ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಲವಂತರಾಯ ಹಡಲಗೇರಿ ಪ್ರೌಢಶಾಲೆಯ 1999ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಬ್ಯಾಚ್ ವಿದ್ಯಾರ್ಥಿಗಳಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರಿತು. ಶಾಲೆಯ ಮುಖ್ಯ ದ್ವಾರದಿಂದ ವೇದಿಕೆಯವರೆಗೂ ಎಲ್ಲ ಶಿಕ್ಷಕರಿಗೆ ಹೂ ಮಳೆ ಸುರಿಸುತ್ತಾ ಸ್ವಾಗತಿಸಲಾಯಿತು ಮತ್ತು ಕೆಲವು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಎಲ್ಲ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಮುತ್ತುರಾಜ್ ಕೋಲ್ಕಾರ್, ದ್ಯಾಮಣ್ಣ ಸೋಮನಾಳ್, ಮೌಲಾ ಶಮಕಾಂದಾರ್ ಇವರಿಗೆ ಶಿಕ್ಷಕರ ಬಳಗದ ವತಿಯಿಂದ ಕೃತಜ್ಞತೆ ಸಲ್ಲಿಸಲಾಯಿತು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಎಲ್ಲರೂ ಚಪ್ಪಾಳೆಯನ್ನು ಜೋರಾಗಿ ತಟ್ಟಬೇಕು.
ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನು ಕೇಡುಗಳ ನಡುವೆ. ಇರುವ ಭಾಗ್ಯವ ನೆನೆದು ಬಾರನೆಂಬುದು ಬಿಡು, ಹರುಷಕ್ಕಿದೆ ದಾರಿ ಮಂಕುತಿಮ್ಮ. ದಯಾಸ್ವರೂಪಿ ಖಾಸ್ಕತನನ ಮನ್ಮಂದಿರದಲ್ಲಿ ಸ್ಮರಿಸಿ ಕೊಣ್ಣೂರಿನ 96 ಮತ್ತು 99ನೇ ಬ್ಯಾಚಿನ ಸ್ನೇಹ ಸಮ್ಮಿಲನ ಮತ್ತು ಗುರುಗಳಿಗೆ ಒಂದು ಗುರುವಂದನಾ ಸಮಾರಂಭದ ದಿವ್ಯ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಕೊಣ್ಣೂರಿನ ಮುತ್ಯ ಅವರಲ್ಲಿಯೂ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ಅವರಿವರೆನ್ನದೇ ವೇದಿಕೆಯ ಮೇಲೆ ವಿರಾಜಮಾನರಾಗಿರುವ ತಿದ್ದಿ ಬುದ್ಧಿ.
ಹೀಗಾಗಿ ಅವ್ರ ಜೊತೆ ನಾನು ಹೋಗಿ ಕುಂತಿದ್ದೆ. ಅವಾಗ ಈ ನಾಡು ಕಂಡಿರ್ತಕ್ಕಂಥ ಬಹುದೊಡ್ಡ ಚಿಂತಕರು, ಬಹುಶಃ ಸ್ವಾಮೀಜಿಗಳ ಶರಣರ ವ್ಯಕ್ತಿತ್ವವನ್ನು ಹೊಂದಿ ರಾಜಕಾರಣದಲ್ಲಿ ಹೋಗಿರ್ತಕ್ಕಂಥ ಕೆಲವೇ ಕೆಲ ಜನ ಅಪರೂಪದ ವ್ಯಕ್ತಿತ್ವದಲ್ಲಿ DS Patil ಸಾತೂರವರು. ಅವರು ಈಗ ಹೆಂಗ್ ನೀವು ಋಣಗಳಲ್ಲಿ ಬಹಳ ದೊಡ್ಡ ಋಣಗಳು, ಮೂರು ಋಣಗಳು.
ಒಂದು ಗುರುವಿನ ಋಣ, ಒಂದು ತಾಯಿಯ ಋಣ, ಇನ್ನೊಂದು ಭೂಮಿಯ ಋಣ. ಈ ಮೂರು ಋಣಗಳನ್ನ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟು ಸೇವೆ ಸಲ್ಲಿಸಿದ್ರು ಕೂಡ ಈ ಮೂರು ಋಣಗಳನ್ನು ತೀರಿಸೋದು ಯಾರಿಗೇ ಆಗೋದಿಲ್ಲ. ಹಂಗ BS Patil ಸಾಸ್ನೂರವರು ಈ ಊರಿಗೆ ಯಾಕೆ ಸಾಲೆ ಮಾಡಿದ್ರು ಅಂತ ಹೇಳಿದ್ರ, ಇದು ಅವರ ಜನ್ಮಭೂಮಿ, ಈ ಊರಿನೊಳಗೆ ಅವ್ರು ಹುಟ್ಟಿದ್ರು. ಆ ಕಾರಣಕ್ಕೆ ಇಲ್ಲೊಂದು ಸ್ಕೂಲ್ ಮಾಡಿದ್ರು. ಬಹುಶಃ ಈ ಶಾಲೆ ನಾನು ವಿಷಯ ಬೇರೆನೆ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೆ, ಬಟ್ ಈಗ ಸಮಯದ ಅಭಾವದಿಂದ ನನ್ನ ಮಾತುಗಳನ್ನ ಸ್ವಲ್ಪ ಬೇರೆ ದಿಕ್ಕಿಗೆ ತಿರುಗಿಸ್ಬೇಕಾಗಿದೆ ಅನಿವಾರ್ಯ. ಸಭಾ ಹೇಗಿರ್ತದ ಹಾಗೆ ನೋಡಿ ಕುಣಿಬೇಕು. 1981ರೊಳಗೆ ಹುಟ್ಟಿರ್ತಕ್ಕಂಥ ಈ ಶಾಲೆ ಹೆಂಗ್ ಹುಟ್ಟಿತು ಅನ್ನೋದನ್ನ ಪೂರ್ಣ ವಿವರವಾಗಿರ್ತಕ್ಕಂಥ.
ಬರೇ ಶಾಲೆಗೆ ಅಕ್ಷರ ಅಷ್ಟೇ ಕಲಿಸಿಲ್ಲ, ನನ್ನ ಪಾಲಿಗೆ 4 ಮಂದಿ ಗುರುಗಳು ನನ್ನ ಜೀವನದ ಇವತ್ತಿನವರೆಗೂ ಹೇಳಕ್ ಒಂದ್ಸಲ ದುಃಖ ಅನ್ಸ್ತದ. ನನಗೆ ಎಂತ ಕಷ್ಟ ಬಂದ್ರು ಸ್ವಾಮಿ ಹಿಂದ ನಾ ಇದ್ದೀನಿ, ನನಗ ನಿನ್ ಗಳೆ ಹೊಡ್ಯಕ್ ಬರಂಗಿಲ್ಲ, ನಮ್ಮಪ್ಪ ನನ್ ಜೋಳಿಗೆ ಹಾಕಕ್ ಕಳಿಸಿದ್ದ, ಅದನ್ನ ಬಿಟ್ಟು ಬಂದೆ. ನನಗ್ ಒಕ್ಕಲ್ತನ ಬರ್ತಿದ್ದಿಲ್ಲ. ಒಂದ್ ಹೋರಿ ತಗೊಂಡ್ ಗಳೆ ಹೊಡಿಬೇಕಾದ್ರ ಪೊಲೀಸ್ ರೇವಣ ಸಿದ್ದಪ್ಪ ಮನ್ಯಾಗ ಒಂದ್ ಹೋರಿ ತಂದು ಅದನ್ನ ಗಳೆ ಹೊಡ್ಯಕ್ ಯಾರು ಕಲಿಸಿದ್ರಪ್ಪ ಅಂದ್ರೆ ಸಂಗನೋಡ್ ಸರ್ ಕಲಿಸಿದ್ರ. ನನಗೆ ಯಾರು ಗಳೆ ಹೊಡ್ಯಕ್ ಕಲಿಸಿದ್ರೆ ಸಂಗನೋಡ್ ಸರ್. ನಮ್ಮ ಆನ್ ಗುಣದಿಂದ ಯಾರು ಗಳೆ ಹೊಡೆದಿದ್ದಿಲ್ಲ. ಆ ಗಳೆ ಹೊಡ್ಯಕ್ ಕಲಿಸಿದ್ರ ನನಗ ಎತ್ತಿಗೆ ಮೇವ ಪೇವ ಕಂಬಿದ್ರ ಏ ಹೇಳಿದ್ರ ನನ್ನ ಮನ್ಯಾಗ ಬಂದು ಅಂತ ಹೇಳಿ ಇನ್ನೊಬ್ಬರು ಸರ್ ಇವತ್ತಿನವರೆಗೂ ನನ್ನ ಅವರ ಸೋದರ ಅಳಿಯನ್ಕಿಂತ ಹೆಚ್ಚಿಗಾಗಿ ಮಾಡ್ತಾರಲ್ಲ, ಅವ್ರು ನನ್ನ ನಿಜವಾದ ಗುರುಗಳು. ನಾ ಎಲ್ಲಾದ್ರೂ ದಾರಿ ತಪ್ಪಿದ್ರ ಗುರು ಇಲ್ಲಿ ಬಾಯಿಲ್ ಅಂತ ಹೇಳಿ ಗುಣಕಿ ಸರ್ ಇವತ್ತಿನವರೆಗೂ ನಾನು ಗುರು ಅಂತ ಕರಿತೀನಿ, ನನಗ ಅವ್ರು ಗುರು ಅಂತ ಕರೀತಾರ. ಅಂತ ಗುರುವರ್ಯ ನಾವೆಲ್ಲ ನೀವೆಲ್ಲ ಪಡೆದದ್ದು ಧನ್ಯ. ನಾವು ಸಣ್ಣವರಿದ್ದಾಗ ನಮಗ ತನ್ನ ಮನ್ಯಾಗ ಸುಳ ಸೋಮವಾರ ಮಾಡಿ ನಮಗೆಲ್ಲ ಆ ಸುಳ ಸೋಮವಾರ ಪ್ರಸಾದನ ಹಂಚಿದ ಆ ಮಹಾತಾಯಿ ಅನ್ನಪೂರ್ಣಿಯ ಆಶೀರ್ವಾದ, ಆ ಕುಲಕರ್ಣಿ ಅಕ್ಕೋರ ಆಶೀರ್ವಾದ ನಮ್ಗೆ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಾವೆಲ್ಲ ಸಮೃದ್ಧಿ ಆಗೋಣ. ನಾವು ಹೇಳಿದಂತೆ ಬಾಪುಡ್ ಕಾಕ ಅವ್ರು ಹೇಳಿದಂತೆ ನಾವು ನಡೆಯೋಣ ಅಂತ ಹೇಳಿ ಇಲ್ಲಿವರೆಗೆ ಕೂತು ಹೇಳೋರ್ ಕಂಠ ಸರಿ ಇದ್ರು ಕುಂತೋರ್ ಸೊಂಟ ಸರಿ ಇರ್ಬೇಕಲ್ಲ, ಇಲ್ಲಿವರೆಗೆ ಕೂತಿದ್ದೀರಿ. ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ಈ ಕಾರ್ಯಕ್ರಮ ಹಿಂಗ ಇನ್ನೂ ಮುಂದೆ ವರೀಲಿ, ಈ ಸಂಸ್ಥೆಯ ಹೆಸರನ್ನ ಇನ್ನಷ್ಟು ಹೆಚ್ಚಿಗೆ ಬರ್ಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳ್ಕೊತಾ ನಾನು 4 ಮಾತು ಮುಗಿಸ್ತೀನಿ. ಸಾಂಬ ಜಯವಾಜಿ.
ಹಾಗೂ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಂತ ನನ್ನ ಆತ್ಮೀಯ ಸೋದರರು ಹಾಗೂ ನಮ್ಮ ಸಂಸ್ಥೆಯ ನಿರ್ದೇಶಕರು ಹಾಗೂ ಬೆಂಗಳೂರು ಮೆಡಿಕಲ್ ಕಾಲೇಜ್ ಹಾಲಿ ಪ್ರೊಫೆಸರ್ ಆದಂಥ ಡಾಕ್ಟರ್ ಬಸವರಾಜ್ ಆಸ್ಕಿ ಅವರೇ ಹಾಗೂ ಇನ್ನೊಬ್ಬರು ಉಪನ್ಯಾಸಕರಾಗಿ ಆಗಮಿಸಿದಂಥ IB Hiremath ಅವರೇ ಹಾಗೂ ವೇದಿಕೆ ಮೇಲೆ ಆಸೀನಂತ ಎಲ್ಲ 25ರಿಂದ 35 ವರ್ಷಗಳ ತಮ್ಮ ಸೇವೆಯನ್ನು ಮಾಡಿ ಗುರುವಂದನ ಒಂದು ಸನ್ಮಾನವನ್ನು ಸ್ವೀಕಾರ ಮಾಡೋ ಅಂಶ ಎಲ್ಲ ಗುರುಗಳಿಗೆ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಯಾವತ್ತು ಹಳೆಯ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳೇ, ಬಹಳ ಒಂದು ಸುಂದರವಾದ ಕಾರ್ಯಕ್ರಮ. ಈಗಾಗಲೇ ನಮ್ಮ ಮಲ್ಲು ಅಸ್ಕಿ ಸರ್ ಹೇಳಿದ್ರೆ, ಯಾಕಂತಂದ್ರೆ ನಾವು ಬೆಂಗಳೂರಾಗಿದ್ದ ನಮ್ಮ
ಅಂತ ಒಂದು ಗುರಿ ಅಂತ ಅವಾಗ ಹೇಳ್ತಿದ್ರು. ಸುಳ್ಳು ನುಡಿ ಅಂದ್ರೆ ಒಳ್ಳೆ ಮಾತುಗಳನ್ನಾಡು, ಮತ್ತೆ ಪರರಿಗಾಗಿ ಬಾಳು. ಅದಕ್ಕೆ ಅವಾಗ ಏನಾಗ್ತಿದ್ವು, ವೀರಗಲ್ಲುಗಳು ಮಾಸ್ತಿ ಕಲ್ಲುಗಳು ಅಂತ ಇರ್ತಿದ್ವಲ್ಲ, ಶೂರರಿಗಾಗಿ ಪತಿವ್ರತೆಯರಿಗಾಗಿ ನೆನಪಿನ ಕಲ್ಲುಗಳನ್ನ ನೆಡ್ತಿದ್ರು ಅವಾಗ. ಇದೆಲ್ಲ ಯಾಕೆ ಅಂತಂದ್ರೆ ತಾಯಂದಿರು ನೀಡುವಂತಹ ಸಂಸ್ಕಾರ. ತಂದೆ ಎಷ್ಟರ ಮಟ್ಟಿಗೆ ಸಂಸ್ಕಾರ ನೀಡ್ತಾರೆ ನನಗೆ ಗೊತ್ತಿಲ್ಲ, ನಮ್ಮಪ್ಪ ನೀಡಿದ ಅಂತ ಅನ್ನೋದನ್ನ ನಾ ಇವತ್ತು ನೆನೆಸ್ಕೊಂತೇನೆ. ಆದ್ರೆ ಬಹಳಷ್ಟು ಜನ ಏನು ಅಂದ್ರೆ ತಾಯಂದಿರು ನೀಡಬೇಕಾದಂತಹ ಸಂಸ್ಕಾರ ಅಲ್ಲ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಇವತ್ತಿನ ತಾಯಂದಿರ ಖಯಾಲಿ ಏನದೆ, ಯಾರು ಹೇಳ್ತಾರ ಆಚಾರ ಕರಸಾಗು, ನೀತಿಗೆ ಪ್ರಭು ಆಗು ಅಂತ. ಖಾಸಗಿ ಶಾಲೆಗೆ ಹೋಗು, 90-100 ಆಗು. ಅಂದ್ರೆ ಪರ್ಸೆಂಟೇಜ್ ಬೇಕು ಇವತ್ತು. ಯಾಕಂದ್ರೆ CET ಇದ್ರೊಳಗೆ ಪಾಸ್ ಆಗ್ಬೇಕು, ಆಮೇಲೆ ಮೆಡಿಕಲ್ ಇಂಜಿನಿಯರಿಂಗ್ ಇದೆಲ್ಲ ಆಗ್ಬೇಕು ಅಂತ ಅನ್ನೋ ಅಪೇಕ್ಷೆ ಎಲ್ಲರಿಗೂ ಇರ್ತದಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ನೀ ಆಚಾರಕ್ಕೆ ಅರಸಾಗೋದು ಬೇಡ, ಏನು ಬೇಡ. ಏನಂತ ಹೇಳ್ತಾರೆ, ಖಾಸಗಿ ಶಾಲೆಗೆ ಹೋಗು, 90-100 ಆಗು, CET rank ಹೊಡೆದು ಡಾಕ್ಟರ್ ಇಂಜಿನಿಯರ್ ಆಗು, ಏನಾದರೂ ಮಾಡು, ಹಣವಂತ ನೀನಾಗು. ಶ್ರೀಮಂತ ಆಗು ಅನ್ನಂಗಿಲ್ಲ ಅವರು. ಶ್ರೀಮಂತ ಅಂದ್ರೆ ಹೃದಯ ಶ್ರೀಮಂತಿಕೆ ಬೇಕು. ಹಣವಂತ ನೀನಾಗು, ಯಾರು ಸತ್ತರೆ ಏನು ಕುಲುಕುಲು ನೀನಗು, ನಿನಗಾಗಿ ಸುರಿದದ್ದು ಕಡಿಮೆಯೇ ಮಗು ಅಂತ. ಅಂದ್ರೆ ಇಷ್ಟೆಲ್ಲ ನಿನ್ನ ಮೇಲೆ ನಾವು ಹಣ ಹಾಕಿವಿ, ಅದನ್ನ ಬಡ್ಡಿ ಸಹಿತ ತಂದು ಕೊಡ್ಬೇಕು ಬಡ್ಡಿ ಮಗನೇ ಅಂತ ಕಿವ್ಯಾಗ ಮಕ್ಕಳಿಗೆ ಹೇಳಿದಾಗ ಅದಕ್ಕೆ ಅವ್ರು ಏನ್ ಮಾಡ್ತಾರ ಅಂತಂದ್ರೆ ಬಡ್ಡಿ ಸಹಿತ ತಂದು ಕೊಡ್ತಾರ. ಇವ್ರನ್ನ ಒಯ್ದು ಎಲ್ಲಿಡ್ತಾರ? ವೃದ್ಧಾಶ್ರಮದೊಳಗೆ ಇಡ್ತಾರೆ. ಯಾಕೆ ಬೇಕು ಇದೆಲ್ಲ? ಮನುಷ್ಯನಿಗೆ ಎಷ್ಟು ಇದ್ರೆ ಸಾಕಾಗ್ತದೆ? ಪ್ರೀತಿಯಿಂದ ಮಕ್ಕಳು ತಂದೆ ತಾಯಿಗಳನ್ನ ನೋಡಿಕೊಂಡು ತಮ್ಮ ಕೃಷಿ, ತಮ್ಮ ಉದ್ಯೋಗ ಏನದ ಅದನ್ನ ಚಂದಾಗಿ ಮಾಡ್ಕೊಂಡಿದ್ರೆ ಸಾಲುವುದಿಲ್ಲೇನು? ವೈಟ್ ಕಾಲರ್ ಜಾಬ್ಸೇ ಬೇಕೇನು ನಮಗೆ ಅನ್ನುವಂಥದ್ದು ಇವತ್ತು ನಾವೆಲ್ಲರೂ ಕೇಳ್ಕೊಳ್ಳಬೇಕಾದಂಥ ಪ್ರಶ್ನೆ. ಸರ್ಕಾರದ ಮೇಲೆ ಗೂಬೆ ಕೂಡಿಸ್ತೀವಿ ನಾವು, ಅನ್ಎಂಪ್ಲಾಯ್ಮೆಂಟ್ ಇದೆ ನಮ್ಮಲ್ಲಿ, ನಿರುದ್ಯೋಗ ಸಮಸ್ಯೆ ಇದೆ ಅಂತ.